ಈಗಾಗಲೇ ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆಗೆ ಹಲವು ಸರ್ಕಾರಿ ಶಾಲೆಗಳಲ್ಲಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಚುನಾವಣಾ ಆಯೋಗ ಕೂಡ ಹಲವು ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ನಾಳೆ ಏನು ಕರ್ನಾಟಕ ರಾಜ್ಯದಲ್ಲಿ 14 ಕ್ಷೇತ್ರಗಳಲ್ಲಿ ಚುನಾವಣೆ ನಡೆಯುತ್ತೋ ಅದರಂತೆ ಹಲವು ರೀತಿಯಾದಂತಹ ಸಿದ್ಧತೆಗಳನ್ನ ಚುನಾವಣಾ ಆಯೋಗ ಮಾಡ್ಕೊಳ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ನಾವು ಶಿವಾಜಿನಗರಲ್ಲಿರುವಂತಹ BBMP ಸ್ಕೂಲಲ್ಲಿ ಇದ್ದೀವಿ. ಇಲ್ಲಿ ಈಗಾಗಲೇ EVM ಮಷಿನ್ಗಳನ್ನ ತಗೊಂಡು ಬಂದಿರುವಂತದ್ದು. ಅದೇ ರೀತಿಯಾಗಿ ಹಲವು ರೀತಿಯಾದಂತಹ ಕೊಠಡಿಗಳಲ್ಲಿ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ತಾ ಇದೆ ಚುನಾವಣಾ ಆಯೋಗ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಭದ್ರತೆಯನ್ನ ಕೂಡ ಯಾವ ರೀತಿಯಾಗಿ ನಿಯೋಜನೆ ಮಾಡಬೇಕಾಗುತ್ತೆ, ಏನೆಲ್ಲ ಸಿದ್ಧತೆಗಳು ಇರಬೇಕಾಗುತ್ತೆ, ಇದ್ರ ಬಗ್ಗೆ ಎಲ್ಲ ನಿಗಾವನ್ನ ವಹಿಸಿಕೊಂಡಿರುವಂತಹ ಚುನಾವಣಾ ಆಯೋಗ ಹಲವು ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ಶಿವಾಜಿನಗರಲ್ಲಿ ಇರುವಂತಹ BBMP ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಯಾವ ರೀತಿಯಾದಂತಹ ಸಿದ್ಧತೆಗಳು ನಡೀತಾ ಇದ್ದಾವೆ, ಏನೆಲ್ಲ ಮುನ್ನೆಚ್ಚರಿಕೆಯಾಗಿ ಯಾವುದೇ ರೀತಿಯಾದಂತಹ ತೊಂದರೆಗಳಾಗಬಾರ್ದು, ಚುನಾವಣೆ ಮತದಾನದ ವೇಳೆಯಲ್ಲಿ ಯಾರಿಗೂ ಕೂಡ ಯಾವುದೇ ರೀತಿಯಾದಂತಹ ಎಫೆಕ್ಟ್ಗಳಾಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಹಲವು ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಕೊಠಡಿಗಳಲ್ಲಿ ಕೂಡ ನಾವು ಗಮನಿಸಬಹುದು, ಕೊಠಡಿಗಳಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ ಅಂತ ಇದನ್ನೆಲ್ಲ ನಾವು ಗಮನಿಸಬಹುದು. ಈಗಾಗಲೇ EVM ಮಷಿನ್ಗಳ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ, ಯಾವುದೇ ತರದಂತಹ ತೊಂದರೆಗಳಾಗಬಾರ್ದು. ಇನ್ನು ಅದೇ ನಿಟ್ಟಿನಲ್ಲಿ EVM ಮಷಿನ್ಗಳನ್ನ ಕೂಡ ಇಲ್ಲಿ ತಂದಿರಿಸಿರುವಂತದ್ದು. ಈಗಾಗಲೇ ನಾಳೆ ಏನು ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆ ನಡೆಯುತ್ತೋ ಅದಕ್ಕೆ ಹಲವು ರೀತಿಯಾದಂತ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ ಚುನಾವಣಾ ಆಯೋಗ. ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ 14 ಕ್ಷೇತ್ರಗಳ ಪೈಕಿ ಚುನಾವಣೆ ನಡೆಯುವಂಥದ್ದು. ಈಗಾಗಲೇ ರಾಜ್ಯದ ಎಲ್ಲಾ ಭಾಗಗಳಲ್ಲೂ ಕೂಡ ಈ ರೀತಿಯಾದಂಥ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ನಾವು ಗಮನಿಸ್ತಾ ಇದ್ವಿ ಇಲ್ಲಿ ಯಾವ ರೀತಿಯಾದಂಥ ತಯಾರಿಗಳನ್ನ ಮಾಡ್ಕೊಳ್ತಾ ಇದೆ ಚುನಾವಣಾ ಆಯೋಗ ಅಂತ. ಈಗ ನಾವು ಗಮನಿಸ್ತಾ ಇರುವಂತದ್ದು ಶಿವಾಜಿನಗರಲ್ಲಿರುವಂತಹ BBMP ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ರೀತಿಯಾದಂಥ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಅದರಂತೆ ಯಾವ ರೀತಿಯಾದಂಥ ಈಗ ನಾಳೆ ಏನು 26ಕ್ಕೆ ಮತದಾನ ನಡೆಯುತ್ತೋ ಅಲ್ಲಿ ಯಾವುದೇ ರೀತಿಯಾದಂಥ ಒಂದು ತೊಂದರೆಗಳಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸ್ ಭದ್ರತೆಯನ್ನ ಕೂಡ ಮಾಡಲಾಗಿರುತ್ತೆ. ಇನ್ನು ಅದರಂತೆ ಇದೆಲ್ಲವೂ ಕೂಡ ನಾಳೆ ನಡೆಯುವಂತಹ ಚುನಾವಣೆಗೆ ಸಿದ್ಧತೆಗಳು ಆಗಿರುವಂಥದ್ದು. ಇನ್ನು ನಾಳೆ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಹಂತದ ಮತದಾನ ನಡೆಯೋದ್ರಿಂದ ಎಷ್ಟರ ಮಟ್ಟಿಗೆ ಮತದಾನಗಳಾಗುತ್ತೆ, ಯಾವ್ಯಾವ ರೀತಿಯಾದಂತಹ ಮತದಾನಗಳಾಗುತ್ತೆ ಅನ್ನುವಂಥದ್ದೆಲ್ಲ ಕೂಡ ಒಂದು ಕುತೂಹಲಕಾರಿ. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ವನಿತಾ, ನ್ಯೂಸ್ 1 ಕರ್ನಾಟಕ, ಬೆಂಗಳೂರು.